Hi friends, welcome to Smitha kutumba. ಇಲ್ಲಿ ನೋಡಿ, ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ತಿರುಪತಿಯಲ್ಲಿ ಹೋಮ್ ಸ್ಟೇದಲ್ಲಿ ಇದ್ವಿ ಅಂತ ಹೇಳಿದ್ದೆ ಅಲ್ವಾ? ಸೊ ಬಟ್ ಕಿಚನ್ನ ನಾನು ಸರಿಯಾಗಿ ತೋರಿಸಿರ್ಲಿಲ್ಲ. ಸೊ ಇಲ್ಲಿ ಕಿಚನ್ನ ಡೀಟೇಲ್ ಆಗಿ ತೋರಿಸಿದ್ರಾಯ್ತು. ಕೆಲವೊಬ್ರಿಗೆ ಹೋಮ್ ಸ್ಟೇ ಮಾಡ್ಕೊಂಡು ಇರುವಂತವ್ರಿಗೆ ಇದು ಹೆಲ್ಪ್ ಆಗ್ಲಿ ಅಂತ ಮಾತ್ರ ಮಾಡಿರೋದು. ಇಲ್ಲಿ ನೋಡಿ, ಈ ತರ ಕೆಟಲ್ ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಒಂದು ನೀರು ಕಾಯಿಸ್ಕೋಬಹುದು, ಹಾಲಾದ್ರೂ ಕಾಯಿಸ್ಕೋಬಹುದು. ಇಂಡಕ್ಷನ್ ಕೂಡ ಇದೆ ಇಲ್ಲಿ, ಅದರ ಅವೈಲೇಬಿಲಿಟಿನೂ ಇದೆ. ಈ ತರ ಇದ್ರೆ ತುಂಬಾ ಹೆಲ್ಪ್ ಆಗುತ್ತೆ ಹೋಮ್ ಸ್ಟೇ ಮಾಡೋರ್ಗೆ. ನೀರಿನ can. So ಇಲ್ಲಿ ಡ್ರಾದಲ್ಲಿ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಡ್ರಾಸ್ ಎಲ್ಲ. ಸೊ ಈ ತರ ಟೀ ಮಾಡ್ಕೊಳ್ಳೋದಿಕ್ಕೆ ಕಪ್ಸು, ಒಂದು ಬೌಲು, ಸ್ಪೂನ್ಸ್ ಎಲ್ಲ ತುಂಬಾ ಇತ್ತು, ಅದೆಲ್ಲ ಕೊಟ್ಟಿದ್ದಾರೆ. ಸೊ ಹೆಲ್ಪ್ ಆಗ್ಲಿ ಅಂತ. ಅಮೌಂಟ್ ಕೂಡ ಜಾಸ್ತಿನೇ ಇರುತ್ತೆ ಇಲ್ಲಿ. ಇದು ಹೋಮ್ ಸ್ಟೇ ಅನ್ನೋಷ್ಟ್ರಲ್ಲಿ ನಾರ್ಮಲ್ ಆಗಿ ಡಬಲ್ ರೇಟ್ ಇರುತ್ತೆ. ಈ ತರ ಜಗ್ಗು, ಬೌಲ್ಸು, ಈ ತರ ಹೆಂಚು, ಒಂದು ಕಡಾಯಿ, ಎರಡಿದೆ ಕಡಾಯಿ, ಒಂದು ಹಾಲು ಕಾಯಿಸ್ಕೊಳ್ಳೋ ತರದ ಒಂದು ಪಾತ್ರೆ ಕೂಡ ಇದೆ, ಅದು ಕೂಡ ಇದೆ ಇಲ್ಲಿ. ಚೆನ್ನಾಗಿ ಅಲ್ವಾ? ಈ ತರ ಇದ್ರೆ ಸ್ವಲ್ಪ ಅಮೌಂಟ್ ಜಾಸ್ತಿ ಆದ್ರೂ ಪರವಾಗಿಲ್ಲ, ಮಕ್ಳಿರೋಂಥವ್ರಿಗೆಲ್ಲ ಇದು ತುಂಬಾ ಹೆಲ್ಪ್ ಆಗುತ್ತೆ ಇದು. ಇಲ್ಲಿ ನೋಡಿ, ಅಲ್ಲಿ ಪಾತ್ರೆ ಇತ್ತಲ್ಲ, ಅದ್ರದ್ದೆಲ್ಲ ಕವರ್ಸ್ ಇದೇ ಕಬೋರ್ಡ್ ಅಲ್ಲಿ ಇಟ್ಟಿದ್ದಾರೆ, ಅವರು ತೆಗ್ದಿಲ್ಲ. ಮೇ ಬಿ ಯಾರಾದ್ರೂ ರೂಮಿಗೆ ಬರೋರ್ಗಿದ್ರೆ ಈ ತರ ಏನಾದ್ರೂ ಅದ್ರಲ್ಲಿ ವಾಪಸ್ ಪ್ಯಾಕ್ ಮಾಡಿ ಇಡ್ತಾರೇನೋ, ನನಗೂ ಗೊತ್ತಿಲ್ಲ ಅಷ್ಟೊಂದ್ ಸರಿಯಾಗಿ. ನಾನು ಹೇಳಿದೆ, ಕೆಲವೊಂದ್ ಕಡೆ ಹೋಮ್ ಸ್ಟೇಸು, ನಾವು ಗೋವಾದಲ್ಲಿ ಕೂಡ ಒಂದ್ ಸರ್ತಿ ಹೋಮ್ ಸ್ಟೇನಲ್ಲೇ ಇದ್ವಿ. ಬಟ್ ಅಲ್ಲಿ ಏನಿತ್ತು, ಫಾರಿನರ್ಸ್ ಜಾಸ್ತಿ ಬರ್ತಾರಲ್ವಾ, ಅಂತವ್ರಿಗೆಲ್ಲ ಹೆಲ್ಪ್ ಆಗ್ಲಿ ಅಂತಾನೂ ಏನು ಗೊತ್ತಿಲ್ಲ. Fridge, washing machine, micro oven ಮತ್ತೆ ಬ್ರೆಡ್ ಟೋಸ್ಟ್ ಈ ತರ ಮಾಡೋದು, ಈ ತರ ಬ್ರೆಡ್ ಟೋಸ್ಟರ್ಸ್ ಅದು ಕೂಡ ತುಂಬಾ ಇತ್ತಲ್ಲಿ. ಆ ತರದ್ದು ಕೂಡ ಇತ್ತು. ಬಟ್ ಅಮೌಂಟ್ ಕೂಡ ಕಡಿಮೆನೇ ಇತ್ತು. 1800ಗೆಲ್ಲ ನಮಗ್ ಸಿಕ್ಕಿತ್ತದು. ಇದೆಲ್ಲ 1600, 1700 ಎಲ್ಲ ಇತ್ತು ಇದು. ಇದು ಮತ್ತೆ 12 ಅವರ್ಸ್, ಅದು 24 ಅವರ್ಸ್ ಆ ತರ ಇತ್ತು. ಡಿಪೆಂಡ್ಸ್ ಆನ್ ಪ್ಲೇಸ್ ಅಲ್ವಾ? ಸೊ ನಮ್ಮ ಮನೆಯಿಂದ ಇದೆಲ್ಲ ಈ ಬಾಕ್ಸ್ ಅಲ್ಲಿ ಇಷ್ಟೆಲ್ಲ ಸಾಮಾನ್ ತಗೊಂಡ್ ಬಂದಿದ್ದೆ. ಅದು ಗ್ಯಾಸು, ಈ ತರ ಕಾಫಿ ಪೌಡರ್ಸ್, ಇದೆಲ್ಲ ಡಸ್ಟ್ಬಿನ್ಗೆ ಹಾಕೋದು, ಸಾರಿ. ಸೊ ಈ ತರ ಎಲ್ಲ ತಗೊಂಡ್ ಬಂದಿದ್ದೆ. ಇದು ರವೆ, ಮಗಳಿಗೆ ಗಂಜಿ ಮಾಡ್ಕೊಳಕ್ ಹೆಲ್ಪ್ ಆಗುತ್ತೆ ಅಂತ ಈ ತರ ತಗೊಂಡ್ ಬಂದಿದ್ದೆ. ಇದು ಟೀ ಪೌಡರ್ ಇರ್ಲಿ ಅಂತ. ಸೊ ಟೀ ಮಾಡ್ಕೊಳಕ್ ಸಕ್ಕರೆ ಬೇಕಾಗಿತ್ತು, ಟೀ ಪೌಡರ್ ಬೇಕಾಗಿತ್ತು, ತಗೊಂಡೆ. ಸೊ ಇದು ಮನೆಯಿಂದಾನೇ ನೀರ್ ತಗೊಂಡ್ ಬಂದಿದ್ವಿ ನಾವು, ಸಾಕಷ್ಟು ನೀರನ್ನ. ಸೊ ಅದೇ ನೀರನ್ನ ಹಾಕಿ ನಾನು ಇವಾಗ ಇಲ್ಲಿ ಟೀ ಮಾಡ್ತಿದ್ವಿ. ಸೊ ಎಲ್ರಿಗೂ ಬೇಕಾಗಿತ್ತು ಟೀ, ನಮ್ಮ ಅತ್ತೆ ಮಾವನವ್ರಿಗೆ. ನನ್ನ ಹಸ್ಬೆಂಡ್ ಕುಡಿಯಲ್ಲ, ನನ್ಗೆ ನನ್ನ ಮಕ್ಕಳು ಟೀಯಲ್ಲಿ ಬಿಸ್ಕೆಟ್ ಎತ್ಕೊಂಡು ತಿಂತಾರೆ. ಆಲ್ಮೋಸ್ಟ್ ಹೊರಗಡೆ ಬಂದಾಗ ನಾನು ಮಕ್ಕಳಿಗೆ ಪ್ಯಾಕೆಟ್ ಹಾಲು ಕೊಡೋದೇ ಇಲ್ಲ. ಸೊ ಹಾಗಾಗಿ ಏನ್ ಮಾಡ್ತೀನಿ, ಟೀನೇ ಕೊಟ್ಟು ಸ್ವಲ್ಪ ಅದ್ರಲ್ಲಿ ಬಿಸ್ಕೆಟ್ ಎಲ್ಲ ಎತ್ಕೊಂಡು ತಿಂತಾರೆ. ಶ್ರೀಶಾ ಅಷ್ಟೊಂದು ಏನು ತಿನ್ನಲ್ಲ, ಬಟ್ ಶಮಿತ್ ತಿಂತಾನ. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿನೇ ಟೀ ಇಟ್ಟಿದ್ದೆ. ನಮ್ ಡ್ರೈವರ್ಗೂ ಬೇಕಾಗಿತ್ತು ಟೀ. ಸೊ ಅಲ್ಲಿ ಅವ್ರಿಗೂ ಕೂಡ ಸೇರಿಸಿ ಎಲ್ರಿಗೂ ಆಗೋ ತರ ಟೀ ಇಟ್ಟಿದ್ದೆ. ನೋಡೋಣ, ಕಡಿಮೆ ಆದ್ರೆ ಮತ್ತೆ ಮಾಡ್ಕೊಳಕ್ ಆಗುತ್ತೆ ಅಂತ ಇಷ್ಟು ಮಾತ್ರ ಇಟ್ಟಿದ್ದೆ. ಸೊ ಇದು ಇನ್ಕ್ರೀಸ್ ಬಟನ್, ಡಿಕ್ರೀಸ್ ಬಟನ್ ಇರುತ್ತೆ. ನಮ್ಗೆ ಜಾಸ್ತಿ ಬೇಕಾದಾಗ ಇನ್ಕ್ರೀಸ್ ಮಾಡ್ಕೊಳ್ಳೋದು ಹೀಟನ್ನ. ಸೊ ಇಲ್ಲಿ ನೋಡಿ, ಕಪ್ಸ್ ಕೂಡ ನಾನು ತಗೊಂಡ್ ಬಂದಿದ್ದೆ. ಇರ್ಲಿ, ಟ್ರಾವೆಲ್ ಅಲ್ವಾ, ಯಾವ ಟೈಮಲ್ಲಿ ಏನ್ ಯೂಸ್ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ಆಲ್ಮೋಸ್ಟ್ ಏನ್ ಫೆಸಿಲಿಟಿ ಆಗುತ್ತೆ ಅಷ್ಟನ್ನ ನಾನು ತಗೊಂಡ್ ಬಂದಿರ್ತೀನಿ ಮನೆಯಿಂದ, ಏನಾಗುತ್ತೋ ಅದನ್ನ. ಸೊ ಎಕ್ಸ್ಟ್ರಾ ಕವರ್ಸು, ಈ ತರ ಬೌಲ್, ಮನೆಯಿಂದ ಎರಡು ಬೌಲನ್ನ ತಗೊಂಡ್ ಬಂದಿದ್ದೆ. ಒಂದು ಟೀಗಿರುತ್ತೆ, ಇನ್ನೊಂದು ಗಂಜಿ ಮಾಡ್ಕೊಳ್ಳಿಕ್ಕೆ, ಶ್ರೀಶಾ ಗಂಜಿ ಮಾಡ್ಕೊಳ್ಳಿಕ್ಕೆ ಹೆಲ್ಪ್ ಆಗುತ್ತೆ ಅಂತ ಒಂದು ತಗೊಂಡ್ ಬಂದಿದ್ದೆ, ಒಂದು ಸ್ಟೀಲ್ದು ಬೌಲ್ ಕೂಡ. ಈ ತರ ಇಲ್ಲಿ ಇದೆ ನೋಡಿ, ಇದು ಒಲೆ. ಇದನ್ನ ನಾನು ಆನ್ಲೈನ್ ಅಲ್ಲಿ ತರಿಸಿದ್ದೆ. ಆಲ್ಮೋಸ್ಟ್ ಇದು ತರಿಸಿ 1 ಇಯರ್ ಆಯ್ತು, ಬಟ್ ಒಂದ್ ಸರ್ತಿನೂ ಯೂಸ್ ಆಗೇ ಇಲ್ಲ. ಎಲ್ಲಿ ಹೋಗ್ತೀವಿ ಅಲ್ಲಿ ತಗೊಂಡ್ ಹೋಗ್ತೀವಿ, ಅದೇ ರೀತಿ ವಾಪಸ್ ತಗೊಂಡ್ ಬರ್ತೀವಿ ಮನೆಗೆ. ಇದನ್ನ ತೋರಿಸ್ತೀನಿ, ಇದು ಯಾವ ತರ ಯೂಸ್ ಮಾಡೋದಂತ. ಇದು ಕರ್ಪೂರದ ಕ್ಯೂಬ್ಸ್ ಇದೆಲ್ಲ ಈ ತರ ಇರುತ್ತೆ. ಅದು ಎಕ್ಸ್ಟ್ರಾ ಎರಡು ಕೊಟ್ಟಿರೋದು ಅನ್ಸುತ್ತೆ ನನ್ಗನ್ಸಿ ಮಟ್ಟಿಗೆ. ಇದೇ ಒಲೆ. ಇದು ಈ ತರ ಇಲ್ಲಿ ತೋರಿಸಿದಾರಲ್ಲವ ಫೋಟೋದಲ್ಲಿ, ಇದೇ ರೀತಿ ಇರುತ್ತೆ ಇದು. ಟೀ ನೋಡಿ, ನಮ್ದು ಟೀ ರೆಡಿ ಆಗ್ತಾ ಇದೆ. ಒಂದು ಕೈಯಲ್ಲಿ ವಿಡಿಯೋ ಮಾಡ್ತಿದ್ದೀನಿ, ಒಂದು ಕೈಯಲ್ಲಿ ಅದನ್ನ ಓಪನ್ ಮಾಡ್ತಿದ್ದೀನಲ್ವಾ, ಸರಿಯಾಗಿ ಬರ್ತಿಲ್ಲ ಅದು ಆಕ್ಚುಲಿ. ಇರಿ ಒಂದ್ ನಿಮಿಷ, ನೀಟಾಗಿ ತೋರ್ಸೇ ಬಿಡ್ತೀನಿ ಅದನ್ನ ಯಾವ ರೀತಿ ಇದೆ ಅಂತ. ಕೆಲವೊಬ್ರಿಗೆ ಹೆಲ್ಪ್ ಆಗ್ಲಿ ಅಂತ ತೋರಿಸ್ತಾ ಇರೋದು ಇದು. ಯಾಕಂದ್ರೆ ಟ್ರಾವೆಲ್ ಮಾಡ್ತಿರ್ತಾರಲ್ವಾ, ಮಕ್ಳು ಇರ್ತಾರಲ್ವಾ, ಮಕ್ಳು ಇರೋರ್ಗಂತೂ ಇದೆಲ್ಲ ಹೆಲ್ಪ್ ಆಗುತ್ತೆ. ಬಟ್ ಆಲ್ಮೋಸ್ಟ್ ನಾವು ಹೋಮ್ ಸ್ಟೇ ಮಾಡೋದ್ರಿಂದ ಇದು ಅಷ್ಟೊಂದು ಹೆಲ್ಪ್ ಆಗಿಲ್ಲ, ಇರ್ಲಿ ಅಂತ. ಇದು ಇದೆ ನೋಡಿ, ಈ ತರ ಇದು ಆಕ್ಚುಲಿ ಫೋಲ್ಡಬಲ್. ಅದೇ ಈ ತರ ಫೋಲ್ಡ್ ಆಗುತ್ತೆ ಇದು, ಇಷ್ಟು ನೀಟಾಗಿ ಫೋಲ್ಡ್ ಆಗುತ್ತೆ. ಮತ್ತೆ ವಾಪಸ್ ಅದೇ ರೀತಿ ಇಡೋದು. ಬೇಕಾದಾಗ ಈ ತರ ಇಟ್ಟು, ಮಧ್ಯದಲ್ಲಿ ಇದು ಬೌಲ್ ಅವರೇ ಕೊಟ್ಟಿರೋದು, ಅದ್ರಲ್ಲಿ ಒಂದು ಕರ್ಪೂರನ ಇಟ್ಟು ಕಡ್ಡಿಪಟ್ಟಣದಿಂದ ಹಚ್ಚಿದ್ರೆ ಸಾಕು. ಕರ್ಪೂರ ನಾರ್ಮಲ್ ಆಗಿ ಕರ್ಪೂರ ಹೇಗೆ ಉರಿಯುತ್ತೆ ಅದೇ ರೀತಿ ಉರಿಯುತ್ತೆ ಇದು. ಒಂದು ಬೌಲ್ ತಂದಿದ್ನಲ್ಲ, ಅದನ್ನೇ ಇಟ್ಟು ತೋರಿಸ್ತಾ ಇದ್ದೀನಿ ನಿಮ್ಗೆ.
ಅದೇ ಈ ತರ ಇದೆ. ಇದು ಚಿಕ್ಕದಿದೆ, ಬಟ್ ಚೆನ್ನಾಗಿ ಉರಿಯುತ್ತೆ. ನಾವು ಕ್ಯೂಬ್ಸ್ ನ ಹೇಗೆ ಇಡ್ತೀವಿ ಆ ತರ ಬೆಂಕಿ ಬರುತ್ತೆ ಅನ್ಸುತ್ತೆ ನನ್ಗನ್ಸಿದ ಮಟ್ಟಿಗೆ. ನಾನು ಯೂಸ್ ಮಾಡಿಲ್ಲ, ಬಟ್ ಅದು ಕ್ಯೂಬ್ಸ್ ನೋಡಿದ್ರೆ ಗೊತ್ತಾಗುತ್ತೆ ಆ ತರ ಇರ್ಬೋದಂತೆ. ಈ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೊಂಡು ಒಂಥರ ಕ್ಯಾಂಪಿನ್ಗೆಲ್ಲ <laughs> ಮಾಡ್ತಾರಲ್ವಾ, ಅಂಥವ್ರಿಗೆಲ್ಲ ಇನ್ನೂ ಹೆಲ್ಪ್ ಇದು. ಈ ತರ ಮಾಡಿ ವಾಪಸ್ ಇಟ್ಬಿಡೋದು ಅದೇ ರೀತಿ. ಸೊ ನಮ್ ಟೀ ಕೂಡ ರೆಡಿ ಆಯ್ತು. ಸೊ ಇದು ಪ್ಯಾಕೆಟ್ ಹಾಲು ಕೆಳಗಡೆ ಸ್ಟೋರ್ ಇತ್ತು, ಆ ಸ್ಟೋರ್ ಇಂದಾನೆ ತಗೊಂಡ್ ಬಂದಿದ್ರು. ಇವು ಹೋಮ್ ಸ್ಟೇದವರು ಒಂದು ಸ್ಟೋರ್ ಕೂಡ ಮಾಡ್ಕೊಂಡಿದ್ದಾರೆ ಅವರು. ಅಲ್ಲಿಂದಾನೆ ಹಾಲು ತಗೊಂಡ್ ಬಂದು ಎಲ್ರಿಗೂ ಟೀ ಕೊಟ್ಟು, ಸೊ ಮಕ್ಕಳಿಗೂ ಕೊಟ್ಟೆ. ಅವರು ಬಿಸ್ಕೆಟ್ ತಿಂತಾರಷ್ಟೇ. ಶ್ರೀಶಾ ಏನು ಅಷ್ಟು ಸರಿಯಾಗಿ ತಿನ್ನಲ್ಲ, ಅವಳು ಗಂಜಿ ಮಾತ್ರ ಕುಡಿಯೋದು. ಸೊ ಇದಾದ ತಕ್ಷಣ ಬ್ರೇಕ್ಫಾಸ್ಟ್ ಕೂಡ ಆರ್ಡರ್ ಮಾಡಿದ್ವಿ ನಾವು. ಅದು ವೇಟ್ ಮಾಡ್ತಿದ್ವಿ. ಸ್ವಲ್ಪ ಟೀ ಕುಡಿದು ಫ್ರೆಶ್ ಆದ್ಮೇಲೆ ಬ್ರೇಕ್ಫಾಸ್ಟ್ ಕೂಡ ಬಂತು. ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೊರಟ್ವಿ ಮತ್ತೆ ತಿರುಮಲಕ್ಕೆ. So bye.